Voice of ವೇಣುಗ್ರಾಮ್ನ ಸುದ್ದಿ ಪರಿಣಾಮಕಾರಿ. ಮೂರು ದಿನಗಳ ಹಿಂದೆ ನಾವು ವಿನಾಯಕ್ ನಗರ್ cross pipeline road cantonment board ವ್ಯಾಪ್ತಿಯಲ್ಲಿ ಸಿಗುತ್ತಿರುವ ಭಾರೀ ಕಸದ ಸಮಸ್ಯೆಯನ್ನು ಗುರುತಿಸಿ ವಾಯ್ಸ್ ಆಫ್ ವೇಣುಗ್ರಾಮ್ನ ವತಿಯಿಂದ ಸುದ್ದಿ ಮಾಡಲಾಗಿತ್ತು. ಅದರ ಪರಿಣಾಮವಾಗಿ ಕ್ಯಾಂಟೋನ್‌ಮೆಂಟ್ ಬೋರ್ಡ್ ತಕ್ಷಣ ಕ್ರಮ ಕೈಗೊಂಡು ಆ ಪ್ರದೇಶದ ಕಸದ ಸಂಗ್ರಹವನ್ನು ಸ್ವಚ್ಛ ಮಾಡಿದೆ. ಈ ಕಾರ್ಯಕ್ಕಾಗಿ ಕಾರ್ಮಿಕರಿಗೆ ಹಾಗೂ ಅಧಿಕಾರಿಗಳಿಗೆ ದೊಡ್ಡ ಗೌರವಗಳು. ಆದರೆ ಈ ವಿಚಾರ ಇನ್ನೂ ಪ್ರಶ್ನೆಯಾಗಿದ್ದು, ಈ ಮುಂದೆ ನಾಗರಿಕರು ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಾರಾ? ಕ್ಯಾಂಟೋನ್‌ಮೆಂಟ್ ಬೋರ್ಡ್ ಸ್ಪಷ್ಟವಾಗಿ ಹೇಳಿದೆ, ಈ ಪ್ರದೇಶದಲ್ಲಿ CCTV ನಿಗಾವಳಿ ಆರಂಭವಾಗಿದೆ ಮತ್ತು ಯಾರು ಕಸವನ್ನು ಎಸೆಯುವುದು ಕಂಡುಬಂದಲ್ಲಿ ಅವರಿಗೆ ಕಠಿಣ ದಂಡ ವಿಧಿಸಲಾಗುತ್ತದೆ ಮತ್ತು ಪೊಲೀಸ್ ಪ್ರಕರಣವು ದಾಖಲಾಗುತ್ತದೆ. ಆದ್ದರಿಂದ ನಾಗರಿಕರು ಜಾಗರೂಕರಾಗಿರಬೇಕು. ಸ್ವಚ್ಛ ಪರಿಸರ ನಮ್ಮೆಲ್ಲರ ಹೊಣೆಗಾರಿಕೆ. ವಾಯ್ಸ್ ಆಫ್ ವೇಣುಗ್ರಾಮ್ ನಿಮ್ಮ ಹತ್ತಿರ ಇಂಥ ಸಾಮಾಜಿಕ ವಿಷಯಗಳನ್ನು ತರುತ್ತವೆ. Bureau report, Voice of Venugram, Belagavi.